ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ನಮ್ಮ ಕರ್ನಾಟಕದ ಟಾಪ್ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಕನ್ನಡದ ಮೊದಲ ಐತಿಹಾಸಿಕ ಚಲನಚಿತ್ರ ಯಾವುದು? ಸರಿಯಾದ ಉತ್ತರ ರಣಧೀರ ಕಂಠೀರವ, ರಣಧೀರ ಕಂಠೀರವ. ಎರಡನೇ ಪ್ರಶ್ನೆ, ಆಕಾಶವಾಣಿಯಲ್ಲಿ ಮಾತಾಡಿದ ಮೊದಲ ಕನ್ನಡಿಗ ಯಾರು? ಸರಿಯಾದ ಉತ್ತರ ಕುವೆಂಪು, ನಮ್ಮ ಕುವೆಂಪುರವರು. ಮೂರನೇ ಪ್ರಶ್ನೆ, ರಂಗನತಿಟ್ಟು, ಇದು ತಂಗನತಿಟ್ಟು ಆಗ್ಬಿಟ್ಟದೆ ವಿದ್ಯಾರ್ಥಿಗಳೇ. ರಂಗನತಿಟ್ಟು ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆಯಲ್ಲಿದೆ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಇರುವಂತಹ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಒಂದು ಏಕೈಕ ಪುಸ್ತಕ. ಧಾರವಾಡ ಮತ್ತು ಬೆಂಗಳೂರಿನ ಎಲ್ಲಾ ಪುಸ್ತಕ ಕೇಂದ್ರಗಳಲ್ಲಿ ಮತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದೊರೆಯುತ್ತದೆ, ಎಲ್ಲ ಆನ್ಲೈನ್ಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. PC, PSI, FDA, SDA, KS, mains ಎಲ್ಲದಕ್ಕೂ ಅನುಕೂಲ ಆಗುವಂತದ್ದು. ಎಲ್ಲ NCERT, DSRT ಎಲ್ಲವನ್ನೂ ಅಪ್ಡೇಟ್ ಮಾಡಿದ ವಿದ್ಯಾರ್ಥಿಗಳೇ, ನೀವು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಪ್ರಸ್ತುತ ವಿಧಾನ ಪರಿಷತ್ತಿನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಬಸವರಾಜ ಹೊರಟ್ಟಿ, ಬಸವರಾಜ ಹೊರಟ್ಟಿ. ಐದನೇ ಪ್ರಶ್ನೆ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಘೋಷಣೆ ನೀಡಿದವರು ಯಾರು? ಸರಿಯಾದ ಉತ್ತರ ಚನ್ನವೀರ ಕಣವಿ, ಚನ್ನವೀರ ಕಣವಿ. ಆರನೇ ಪ್ರಶ್ನೆ, ಕನ್ನಡದ ಕೇಸರಿ ಎಂಬ ಪತ್ರಿಕೆಯ ಸಂಪಾದಕರು ಯಾರು? ಸರಿಯಾದ ಉತ್ತರ ಮಂಜೇಶ್ವರ ಅನಂತರಾಯ್, ಮಂಜೇಶ್ವರ ಅನಂತರಾಯರವರು. ಏಳನೇ ಪ್ರಶ್ನೆ, ಶಿರಾಳಿ ಬಂದರು ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಎಂಟನೇ ಪ್ರಶ್ನೆ, ಕತೆಯಾದಳು ಹುಡುಗಿ, ಕತೆಯಾದಳು ಹುಡುಗಿ ಸಣ್ಣ ಕತೆಗಳು ಎಂಬ ಕೃತಿ ರಚನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಯಶವಂತ ಚಿತ್ತಾಲ, ಯಶವಂತ ಚಿತ್ತಾಲ. ಒಂಬತ್ತನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವಾಗ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ 1954 ಮಾರ್ಚ್ 12, 1954 ಮಾರ್ಚ್ 12ನೇ ತಾರೀಕು. ನಂತರ 10ನೇ ಪ್ರಶ್ನೆ, ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಸರಿಯಾದ ಉತ್ತರ ಕುವೆಂಪು, ನಮ್ಮ ಕುವೆಂಪು. 11ನೇ ಪ್ರಶ್ನೆ, ತುಂಗಭದ್ರಾ ಉಕ್ಕು ಕಾರ್ಖಾನೆ ಎಲ್ಲಿದೆ? ಸರಿಯಾದ ಉತ್ತರ ಹೊಸಪೇಟೆ, ಹೊಸಪೇಟೆಯಲ್ಲಿರುವಂತದ್ದು. 12ನೇ ಪ್ರಶ್ನೆ, Mysuru vegetable and oil factory limited ಎಲ್ಲಿದೆ? ಸರಿಯಾದ ಉತ್ತರ ಬೆಂಗಳೂರು, ಬೆಂಗಳೂರಿನಲ್ಲಿರುವಂತದ್ದು. 13ನೇ ಪ್ರಶ್ನೆ, ಮಲೆನಾಡಿನ ಹೆಬ್ಬಾಗಿಲು ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ. 14ನೇ ಪ್ರಶ್ನೆ, ರೇಷ್ಮೆ ನಗರ ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? ಸರಿಯಾದ ಉತ್ತರ ರಾಮನಗರ ಜಿಲ್ಲೆ, ರಾಮನಗರ ಜಿಲ್ಲೆ. 15ನೇ ಪ್ರಶ್ನೆ, ಕರದಂಟು ನಗರಿ ಯಾವುದು? ಸರಿಯಾದ ಉತ್ತರ ಗೋಕಾಕ್, ಗೋಕಾಕ್ ಆಗಿರುವಂತದ್ದು. 16ನೇ ಪ್ರಶ್ನೆ, ಯಲಹಂಕ ನಾಡಪ್ರಭುಗಳ ಲಾಂಛನ ಯಾವುದು? ಸರಿಯಾದ ಉತ್ತರ ಗಂಡಬೇರುಂಡ. ನೋಡಿ, ಮೈಸೂರು ಸಾಮ್ರಾಜ್ಯದ ಲಾಂಛನ ಅಂದಾಗಲೂ ಗಂಡಬೇರುಂಡ, ಯಲಹಂಕ ನಾಡಪ್ರಭುಗಳ ಲಾಂಛನ ಅಂದಾಗಲೂ ಗಂಡಬೇರುಂಡ. ನೋಡಿ, ನಂತರ ಕೆಳದಿ ನಾಯಕರು ಅವ್ರದ್ದು ಸಹ ಲಾಂಛನ ಗಂಡಬೇರುಂಡ. ನೋಡಿ, 17ನೇ ಪ್ರಶ್ನೆ, ವಾಟಾಳ್ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಸರಿ ಉತ್ತರ ಗಡಿನಾಡ ಅಭಿವೃದ್ಧಿ ಕುರಿತು, ಗಡಿನಾಡ ಅಭಿವೃದ್ಧಿ ಕುರಿತಾಗಿದೆ.
18ನೇ ಪ್ರಶ್ನೆ, ಮಂಗಳೂರು ಸಮಾಚಾರ ಪತ್ರಿಕೆ ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಹರ್ಮನ್ ಮೋಂಗ್ಲಿಂಗ್. ಹರ್ಮನ್ ಮೋಂಗ್ಲಿಂಗ್ ರವರು. 19ನೇ ಪ್ರಶ್ನೆ, ಭೀಮಸೇನ ಜೋಶಿ ಅವರಿಗೆ 2008ರಲ್ಲಿ ಯಾವ ಪ್ರಶಸ್ತಿ ನೀಡಲಾಯಿತು? ಸರಿಯಾದ ಉತ್ತರ ಭಾರತ ರತ್ನ. ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 20ನೇ ಪ್ರಶ್ನೆ, ಸೂರ್ಯನಾಥ ಕಾಮತ್ ಡ್ಯಾಶ್ ಇವರೊಬ್ಬರು ಕರ್ನಾಟಕದ ಪ್ರಮುಖ ಸಂಶೋಧಕರು ಮತ್ತು ಇತಿಹಾಸ ತಜ್ಞರು. ಕರ್ನಾಟಕದ ಪ್ರಮುಖ ಸಂಶೋಧಕರು ಹಾಗೂ ಇತಿಹಾಸ ತಜ್ಞರಾಗಿದ್ದಂತವರು ವಿದ್ಯಾರ್ಥಿಗಳು. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. Thank you. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.